ನಿನ್ನೆ ಹುಣ್ಣಿಮೆ ಭಾನುವಾರ ಆದ ಕಾರಣ ಬಹುತೇಕರು ಈ ಖಗ್ರಾಸ ಚಂದ್ರಗ್ರಹಣದಿಂದ ಏನಾದರೂ ಅನಾಹುತಗಳಾಗ್ಬಿಡುತ್ತಾ ಅಥವಾ ಏನಾದರೂ ಸಮಸ್ಯೆಗಳಾಗ್ಬಿಡುತ್ತಾ, ಅದನ್ನ ಹೇಗೆ ಪಾಲನೆ ಮಾಡಬೇಕು ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಮತ್ತೊಂದು ವರ್ಗ ಹೇಳ್ತಾ ಇತ್ತು, ಇದು ವಿಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ಒಂದು ಪ್ರಕೃತಿಯಲ್ಲಿ ಆಗುವಂತಹ ಕತ್ತಲು ಬೆಳಕಿನ ಆಟ, ಹಾಗಾಗಿ ಅದನ್ನ ಆ ವಿಸ್ಮಯವನ್ನ ಕಣ್ತುಂಬಿಕೊಳ್ಬೇಕು ಅಂತ ಬಹುತೇಕ ಜನ ಎದುರು ನೋಡ್ತಾ ಇದ್ರು. ಬಹುತೇಕರು ಕಣ್ತುಂಬಿಕೊಂಡಿದ್ದಾರೆ ಕೂಡ. ಭಾನುವಾರ ಅದು ಹುಣ್ಣಿಮೆ ದಿನದಂದು ಆಕಾಶದಲ್ಲಿ ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಿದೆ. ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಗಳ ಕಾಲ ಸುದೀರ್ಘವಾಗಿ ಚಂದ್ರ ತನ್ನ ಬಣ್ಣ ಬದಲಾಯಿಸ್ತಾ ಸಾಗಿದ್ದ. ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣ ದಶಕಗಳಲ್ಲೇ ಅತ್ಯಂತ ದೊಡ್ಡ ಹಾಗೂ ವರ್ಷದ ಎರಡನೇ ಹಾಗೂ ಕೊನೆಯ ಭಾದ್ರಪದ ಮಾಸದ ಚಂದ್ರಗ್ರಹಣ ಇದಾಗಿತ್ತು. ಅಪರೂಪದ ವಿದ್ಯಮಾನಕ್ಕೆ ವಿವಿಧ ದೇಶಗಳ ಜೊತೆಗೆ ಭಾರತ ಕೂಡ ಸಾಕ್ಷಿಯಾಗಿತ್ತು. ದೇಶದ ವಿವಿಧ ನಗರಗಳಲ್ಲಿ ಜನ ಇದನ್ನ ವೀಕ್ಷಣೆ ಮಾಡಿಕೊಂಡಿದ್ದಾರೆ, ಅಂದ್ರೆ ಕಣ್ತುಂಬಿಕೊಂಡಿದ್ದಾರೆ. ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಸರಿಯಾಗಿ ನಭೋಮಂಡಲದಲ್ಲಿ ಗ್ರಹಣ ಸ್ಪರ್ಶ ಆರಂಭವಾಗಿ ರಾತ್ರಿ ಹತ್ತು ಗಂಟೆ ವೇಳೆಗೆ ಅರ್ಧ ಚಂದ್ರಾಕೃತಿಯಲ್ಲಿ ಚಂದ್ರ ಕಾಣಿಸಿಕೊಂಡಿದ್ದಾನೆ. ಬಳಿಕ ರಾತ್ರಿ ಹನ್ನೊಂದು ಗಂಟೆ ವೇಳೆಗೆ ನಿಧಾನಕ್ಕೆ ರಕ್ತ ಬಣ್ಣಕ್ಕೆ ತಿರುಗಿದೆ. ಮಧ್ಯರಾತ್ರಿ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಗ್ರಹಣದ ಮಧ್ಯಕಾಲ ಆಗಿದ್ದು, ಒಂದು ನಿಮಿಷದ ಬಳಿಕ ಭಾರತದೆಲ್ಲೆಡೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಕಡುಗೆಂಪು ಬಣ್ಣದಲ್ಲಿ ಪೂರ್ಣ ಚಂದ್ರಗ್ರಹಣ ಗೋಚರವಾಗಿದೆ. ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದ ಸುಮಾರಿಗೆ ಗ್ರಹಣ ಮುಕ್ತಾಯವಾಗಿದ್ದು, ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣ ಆಕಾಶದಲ್ಲಿ ಭಾರಿ ಕೌತುಕದೊಂದಿಗೆ ಸಂಪನ್ನವಾಯಿತು. ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಗಳ ಕಾಲ ಸುದೀರ್ಘ ಚಂದ್ರಗ್ರಹಣ ಸಂಭವಿಸಿದ್ದು ಭಾರಿ ವಿಶೇಷ ಅನಿಸ್ತು. ಸಹಜವಾಗಿ ಈ ರೀತಿ ಚಂದ್ರಗ್ರಹಣಗಳು ಸಂಭವಿಸಿದಾಗ ಅದನ್ನ ನಾವು ನೋಡಬೇಕು, ಆ ವಿಸ್ಮಯವನ್ನ ಕಣ್ತುಂಬಿಕೊಳ್ಬೇಕು, ಈ ಪ್ರಕ್ರಿಯೆಗಳೆಲ್ಲ ಹೇಗೆ ಸಾಗುತ್ತೆ ಅದನ್ನ ಕೂಡ ನೋಡಬೇಕು ಅಂತ ಜನ ಎದುರು ನೋಡ್ತಾ ಇದ್ರು. ಅದೇ ರೀತಿ ಬೆಂಗಳೂರಿನ ನೆಹರು ತಾರಾಲಯದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣವನ್ನ ಜನ ಕಣ್ತುಂಬಿಕೊಂಡಿದ್ದಾರೆ. ನಿನ್ನೆ ರಾತ್ರಿ ಎಂಟು ಗಂಟೆಯಿಂದ ಮಧ್ಯರಾತ್ರಿ ಎರಡು ಗಂಟೆ ತನಕ ಸಾರ್ವಜನಿಕ ವೀಕ್ಷಣೆಗೆ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಆರು ಟೆಲಿಸ್ಕೋಪ್ ಹಾಗೂ ಒಂದು ಎಲ್ಸಿಡಿ ಪರದೆಯಲ್ಲಿ ಬೆಂಗಳೂರಿನ ನೂರಾರು ಜನ ರಕ್ತ ಚಂದಿರದ ಕೌತುಕ ಕಂಡು ಖುಷಿಪಟ್ಟಿದ್ದಾರೆ. ಜೊತೆಗೆ ಗ್ರಹಣದ ಕುರಿತು ಉಪನ್ಯಾಸ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿತ್ತು. ಇದೇ ವೇಳೆ ಮುಂದಿನ ಚಂದ್ರಗ್ರಹಣ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂರರಂದು ಗೋಚರವಾಗಲಿದೆ ಅಂತ ಮಾಹಿತಿ ಕೂಡ ನೀಡಲಾಯಿತು.
ಬಂತು ನೋಡಿ, ಬಂತು ನೋಡಲಿ.
ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದೆಯಲ್ಲ, ಅಷ್ಟೇ ಇರೋದಾ? ಫ್ಲಾಶ್ ಲೈಟ್ ಐತೆ.